ನಮಸ್ತೆ ಎಲ್ಲರಿಗೂ. ಆ, ನನ್ನ ಹೆಸರು ಮೊಹಮ್ಮದ್ ಗೌಸ್ ಪೀರ್ ಅಂತ, ಆಮ್ ಆದ್ಮಿ ಪಕ್ಷದ ನಗರಾಧ್ಯಕ್ಷ ಮತ್ತೆ ಆ, ಪರಾಜಿತ ಎಂ ಎಲ್ ಎ ಅಭ್ಯರ್ಥಿ ಕೂಡ. ಇವತ್ತು ಆ, ಎಂದಿಗೂ ನಾನು ನನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಿಲ್ಲ. ಇವತ್ತೆಲ್ಲ ನಮ್ಮ ಸಂಘಟನೆಯವರು ಮತ್ತೆ ಪಕ್ಷದವರೆಲ್ಲ ಕೇಳಿ ನಿಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ಆ, ವಿಶೇಷವಾಗಿ ಇವತ್ತು ಜಿಲ್ಲಾಸ್ಪತ್ರೆಗೆ ಭೇಟಿ ಕೊಟ್ಟು ನಾವು ಆ, ರೋಗಿಗಳ ಆರೋಗ್ಯವನ್ನು ವಿಚಾರಿಸ್ಕೊಂಡು, ಇಲ್ಲಿ ಮೂಲಭೂತ ಸೌಕರ್ಯ ಸೌಕರ್ಯಗಳು ಹೇಗಿದೆ ಅದೆಲ್ಲ ವಿಚಾರಿಸ್ಕೊಂಡು ಒಂದು ಹಣ್ಣು ಮತ್ತೆ ಬ್ರೆಡ್ ಅನ್ನ ಹಂಚೋದ್ರ ಮೂಲಕ ನಮ್ಮ ಹುಟ್ಟಹಬ್ಬನ ಆಚರಿಸ್ಕೊಳ್ಳೋಣ ಅಂತ ಬಂದಿದ್ವಿ. ಮತ್ತೆ ಆ, ಇಲ್ಲಿ ಕೆಲವು ದಿನಗಳಿಂದ ನೋಡ್ತಾ ಇದ್ದೀರಾ, ಡಿ ಸಿ ಕೂಡ ಭೇಟಿ ಮಾಡ್ತಾ ಇದ್ದಾರೆ, ಮತ್ತೆ ಆ, ಬೇರೆ ಬೇರೆ ಆರೋಗ್ಯ ಅಧಿಕಾರಿಗಳು ಆ, ಕೂಡ ಭೇಟಿ ಮಾಡ್ತಾರೆ. ಸ್ವಚ್ಛತೆ ಇಲ್ಲಿ ಕಾಪಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ದೂರುಗಳು ಬರ್ತಾ ಇದೆ. ಸುಮಾರು ಇಲ್ಲಿ ನಡೀತಾ ಇರೋಂತ ಅವ್ಯವಹಾರಗಳ ಬಗ್ಗೆ ನಮ್ಗೆ ಕಂಡು ಬರ್ತಾ ಇದೆ. ಅದ್ರ ಬ- ಕೂಡ ಅದ್ರ ವಿಚಾರವಾಗೂ ಕೂಡ ಒಂದು ನಾವು ಕಣ್ಣಿಡ ಅಂತ ಹೇಳ್ಬಿಟ್ಟು ಬಂದಿದೀವಿ. ಆ ಅದ್ರ ಜೊತೆಗೆ ನಾವು ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಒಂದು ನಮ್ ಕಡೆಯಿಂದ ಈ ವಿಶೇಷ ದಿನ ಒಂದು ಮನವಿ ಕೂಡ ಅನ್ಕೊಳ್ಳಿ. ಆ, ನಾವೇನು ಹಣ್ಣು ಹಂಪುಗಳು ಆ, ಮತ್ತೆ ಬ್ರೆಡ್ ಬೇರೆ ಬೇರೆ ಸಂಘಟನೆಯವರು ಬಂದು ವಿತರಿಸ್ತಾರೆ, ಅದು ಸರ್ಕಾರದಿಂದಾನೇ ಕೊಟ್ಟು ರೋಗಿಗಳ ಒಂದು ಆರೋಗ್ಯವನ್ನು ಕಾಪಾಡುವಂತರ ಮೂಲಕ ಅವರು ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಆ, ರಾಜ್ಯ ಸರ್ಕಾರದಲ್ಲಿ ಕೇಳ್ತೀವಿ.
ಆ, ನಾವ್ ಏನಕ್ಕೆ ಭೇಟಿ ಕೊಟ್ಟಿದೀವಿ ಅಂದ್ರೆ, ನಮ್ಮ Aam Aadmi Party M L A candidate ಅವ್ರಿಗೂ ಹುಟ್ಟಿದಬ್ಬ. ಅವರು ಹಣ್ಣು ಹಂಪ್ಲು ಎಲ್ಲ ಹಂಚ್ತಾ ಇದೀವಿ, ನಮ್ಮ ಸಂಘಟನೆಯಿಂದ ಹಂಚ್ತಾ ಇದೀವಿ, ಮತ್ತೆ ಅವರು ತಂದವ್ರೆ. ಇಲ್ಲಿ ಮುಂಚೆ ಏನಂದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹಣ್ಣು ಕೊಡೋರು, ಹಾಲು ಕೊಡೋರು, ಮತ್ತೆ ಮೊಟ್ಟೆ ಕೊಡೋರು, ಬಾಳೆಹಣ್ಣು ಕೊಡೋರು. ಯಾ ಈ ಹೆರಿಗೆ ಆಗಿರೋರು ಕೊಡಲ್ಲ ಈಗ. ಅದು ರಾಜ್ಯ ಸರ್ಕಾರಕ್ಕೆ ನಾವ್ ಹೇಳ್ತೀವಿ, ಆತ ಕೊಡ್ಬೇಕು ಅಂತೇಳಿ. ಮುಂದಿನ ದಿನಗಳಲ್ಲಿ ಈ ತರ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಸ್ವಚ್ಛತೆನೂ ಇಲ್ಲ ಇಲ್ಲಿ, ಸಿಕ್ಕಾಪಟ್ಟೆ ಗಲೀಜು. ಮತ್ತೆ ಇಲ್ಲಿ ಹೆರಿಗೆ ಮಾಡೋದ್ರ ಹತ್ರ ಡೀಲರ್ಗಳು ಜಾಸ್ತಿ ಆಗ್ಬಿಟ್ಟವೆ ಇಲ್ಲಿ. ಆ, ಏನ್ ಮಾತೆತ್ತಿದ್ರೆ ಅವ್ರು ಡಾಕ್ಟರ್ ಏನ್ ಕೇಳಲ್ಲ, ಡೀಲರ್ಗಳು ಜಾಸ್ತಿ ಆಗ್ಬಿಟ್ಟವೆ. ಮುಂದಿನ ದಿನಗಳಲ್ಲಿ ಇವೆಲ್ಲ ಕ್ಲೀನ್ ಮಾಡಿ ಡೀಲರ್ಗಳೆಲ್ಲ ತೆಗ್ದು ಹಾಕಿಲ್ಲ ಅಂದ್ರೆ ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತೀವಿ.
ನಗರದ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್ಪೀರ್ ಅವರು ಆಮ್ ಆದ್ಮಿ ಪಕ್ಷದ ಮುಖಂಡರು. ಅವರ ಇವತ್ತು ಜನ್ಮ ದಿನ ಪರವಾಗಿ ನಾವು ಇಲ್ಲಿ ರೋಗಿಗಳಿಗೆಲ್ಲ ಹಣ್ಣು ಹಂ- ಹಣ್ಣು ಹಂಪಲು ಹಂಚ್ತಾ ಇದ್ದೀವಿ. ಸೊ ಇವತ್ತಿನ ವಿಶೇಷ ಏನಂತಂದ್ರೆ, ನಮ್ಮ ಗೌಸ್ಪೀರ್ ಅವರು ಇವತ್ತು ಅವರ ಜನ್ಮದಿನ. ಸೊ ನಾವು ದೇವರಲ್ಲಿ ಇದೇ ಆಚರಿಸ್ತೀವಿ, ಇದನ್ನೇ ನಾವು ಪ್ರಾರ್ಥನೆ ಮಾಡ್ತೀವಿ. ಇಂತಹ ಸರ್ವಜ ಸಮಾಜ ಸೇವೆ ಮಾಡುವಂತಹ ಕಾರ್ಯಕರ್ತರನ್ನ ದೇವರು ನೂರು ವರ್ಷ ಆಯುಸ್ಸು ಗಟ್ಟಿ ಇರ್ಲಿ, ಅವ್ರಿಗೆ ಚೆನ್ನಾಗಿ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ತಮ್ಮೆಲ್ಲರಿಗೂ ಕೇಳ್ತಾ ತಮ್ಮ ಮುಖಾಂತರ ನಾನು ಎರಡೊಂದು ಮಾತನ್ನ ಹೇಳಿ ಮುಗಿಸ್ತೇನೆ.
ಇವತ್ತಿನ ಕಾರ್ಯಕ್ರಮ ಏನಂತಂದ್ರೆ, ನಮ್ಮ ನಗರ ಅಧ್ಯಕ್ಷರಾದಂತ ಆಮ್ ಆದ್ಮಿ ಪಾರ್ಟಿಯ ನಗರಾಧ್ಯಕ್ಷ ಅಂತ ಮೊಹಮ್ಮದ್ ಗೌಸ್ಪೀರ್ ಅವ್ರದ್ದು ಬರ್ತಡೇ ಇತ್ತು. ಈ ಬರ್ತಡೇ ಇದ್ದಿದ್ನ ನಾವು ವಿನೂತನವಾಗಿ ಆಚರಿಸ್ಬೇಕು ಅಂತ ಹೇಳಿ ಇವತ್ತು ನಾ ಸರ್ಕಾರಿ ಜಿಲ್ಲಾಸ್ಪತ್ರೆಗೆ ಬಂದಿದ್ದೀವಿ. ಮತ್ತೆ ಅಲ್ಲಿದ್ದಂತ ರೋಗಿಗಳನ್ನೆಲ್ಲ ಭೇಟಿ ಮಾಡಿ ಅವ್ರಿಗೆ ಹಣ್ಣು ಕೊಡ್ಬೇಕು, ಮತ್ತೆ ಅವ್ರ ಕಷ್ಟ ಸುಖ ಕೇಳ್ಬೇಕು ಅನ್ನೋ ಒಂದು ಉದ್ದೇಶದಿಂದನ ನಾವ್ ಇವತ್ತಿಲ್ಲಿ ವಿನೂತನವಾಗಿ ಆಚರಿಸ್ತಾ ಇದ್ದೀವಿ. ಮತ್ತೆ ಅವರ ಆರೋಗ್ಯ ಚೆನ್ನಾಗಿರ್ಲಿ, ಮತ್ತೆ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ದೇವರಲ್ಲಿ ನಾನು ಕೇಳ್ಕೊಂತೇನೆ. ಆಸ್ಪತ್ರೆಗೆ ನಾವು ಬ- ಭೇಟಿ ಕೊಟ್ಟಿರೋ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ಮೊದಲನೇದಾಗಿ ಇಲ್ಲಿನ ಸುರಕ್ಷತೆ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಸಮಸ್ಯೆ ಇತ್ತು. ಈ ಹುಟ್ಟುಹಬ್ಬದ ಇದ್ರಲ್ಲಿ ಬಂದು ನಾವು ಆ, ಆಸ್ಪತ್ರೆಯಲ್ಲಿರೋಂಥ ರೋಗಿಗಳಿಗೆಲ್ಲ ಹಣ್ಣು ವಿತರಣೆ ಮಾಡಿ ಮತ್ತೆ ಅವ್ರ ಕಷ್ಟ ಸುಖ ಏನು ಅಂತ ಹೇಳಿ ಕೇಳ್ತಾ ಇದೀವಿ. ಕೇಳ್ಬಿಟ್ಟು ಅವರ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸುವಂತ ಪ್ರಯತ್ನ ಮಾಡ್ಬೇಕು ಅಂತ ಹೇಳಿ ನಾವು ಇವತ್ತು ಜಿಲ್ಲಾಸ್ಪತ್ರೆಯಿಂದ ಆಯ್ಕೆ ಮಾಡ್ಕೊಂಡು ಬಂದಿದ್ವಿ.